ಮತ್ತೆ ಏನು ವಿಶೇಷ ಅಂದ್ರೆ, ನಾನು ಇವತ್ತು ಹೇಳ್ಬೇಕಾಗಿರೋದು, ನಮ್ಮ ಪುಟ್ಟೇಗೌಡರು, ತೆಂಕನಹಳ್ಳಿಯವರು ಒಂದು ಅಭಿಯಾನ ಯಾವತ್ತು ದೊಡ್ಡ ಮಟ್ಟದ ಅದು ಒಂದು ಸಕ್ಸಸ್ ಆಗಿದೆ ಅಂದ್ರೆ ಅದು ಜನಗಳು ಮುಟ್ಬೇಕು. ಅದನ್ನ ಯಾರು ಹುಟ್ಟಾಕ್ತಾರೋ ಅದಲ್ಲೇ ನಿಂತ್ಕೊಂಬಾರ್ದು. ಅದರಿಂದ ಆಚೆ ಹೋಗಿ ಅದು ಬೇರೆ ಬೇರೆ ಯಾವಾಗ ಆಚರಣೆ ಮಾಡ್ತಾರೋ ಅದೇ ದೊಡ್ಡ ಸಕ್ಸಸ್. ಅದಕ್ಕೆ ಒಂದು ಉದಾಹರಣೆಗೆ ನಮ್ಮ ತೆಂಕನಹಳ್ಳಿಯವರು, ಹೋದ ವರ್ಷ ನಾನು ಮಾಡಕ್ಕಾಗ್ಲಿಲ್ಲ, ನನ್ಗೆ ಯಾವ್ದೋ ಒಂದು ತುಂಬಾ ಮುಖ್ಯವಾಗಿರೋ ಕಾರ್ಯಕ್ರಮ ಇತ್ತು, ನಾನು ಬಿಡಂಗಿರ್ಲಿಲ್ಲ, ನಾನು ಇರ್ಲಿಲ್ಲ. ಆದ್ರೂ ತೆಂಕನಹಳ್ಳಿಯವರು ನಾನ್ ಮಾಡೋದಕ್ಕಿಂತ 10 ಪಟ್ಟು ದೊಡ್ಡದಾಗಿ ಬನ್ನಿ, 10 ಪಟ್ಟು ದೊಡ್ಡದಾಗಿ ಸಿನಿಮಾ ರಂಗದ ಎಲ್ಲಾರನ್ನು ಕರ್ಕೊಂಬಂದು ದೊಡ್ಡ ಮಟ್ಟದಲ್ಲಿ ಆ ಕಾರ್ಯಕ್ರಮ ಯಶಸ್ಸು ಮಾಡಿಕೊಟ್ರು. ಅವತ್ತು ನನಗೆ ತುಂಬಾ, ನಾನು ಇಷ್ಟು ಬೆಳಗ್ಗೆ ರಾತ್ರಿ ಏನು ನಾನು ಯೋಚನೆ ಮಾಡ್ತೀನಿ, ಅದಕ್ಕೆ ನಿಜವಾದ ಸಾರ್ಥಕತೆ, ಒಂದು ಮಟ್ಟದ ಸಾರ್ಥಕತೆ ಸಿಕ್ತು ಅಂತ ಅವತ್ತು ಇವ್ರು ಮಾಡಿದಾಗ ನಾನು ಖುಷಿ ಪಟ್ಟೆ. ಅದೇ ರೀತಿ ಇವತ್ತಿನ ಮಾಡಿರೋ ಕಾರ್ಯಕ್ರಮ ಕೂಡ ಜನಗಳಿಗೆ, ಸಂಘಟನೆಗಳಿಗೆ ಹೋಗ್ಬೇಕು. ಅವರೇ ಅವ್ರದೇ ಆಗಿರೋ ರೀತಿನಲ್ಲಿ ಇದನ್ನ ಆಚರಣೆ ಮಾಡ್ಬೇಕು. ಅಲ್ಲಿ ತನಕ ತಗೊಂಡು ಹೋದು ನಮ್ ಜವಾಬ್ದಾರಿ, ಅಲ್ಲಿಂದ ಮುಂದಕ್ಕೆ ಜನಗಳ ಜವಾಬ್ದಾರಿ. ಅದಕ್ಕೆ ನಿಮ್ಗೆ ವಿಶೇಷವಾದ ಧನ್ಯವಾದಗಳು. ಈ ವರ್ಷ ನಾನು ತುಂಬಾ ಅದ್ದೂರಿಯಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸಾಕಷ್ಟು ಚಲನಚಿತ್ರದವ್ರನ್ನೆಲ್ಲ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಾರೆ. ನಾನು ಕಾತರದಿಂದ ಕಾಯ್ತಾ ಇದ್ದೀನಿ. ಅವ್ರ ಜೊತೆ ನಾವು ಇದೀವಿ. ಮತ್ತೆ ಇಲ್ಲಿರೋ ನಾಯಕರೆಲ್ಲ ದಯವಿಟ್ಟು ಅದಕ್ಕೆ ಸೇರ್ಕೊಳ್ಳಿ ಅಂತ ಮನವಿ ಮಾಡ್ಕೊಂತಾ ಇದ್ದೀನಿ. ಕಳಕಳಿ ಮನವಿ ನಂದು. ಧನ್ಯವಾದಗಳು.
ಕನ್ನಡ ಮೊದಲು ತಂಡದ ಈ ಒಂದು ಕರ್ನಾಟಕದಲ್ಲಿ ಪ್ರಾದೇಶಿಕತೆಯ ಒಂದು ಕುರಿತಾದಂತಹ ಒಂದು ಕಾರ್ಯಕ್ರಮಗಳಲ್ಲಿ ಹೆಸರಿಗಷ್ಟೇ ಕನ್ನಡ ಮೊದಲಲ್ಲ, ಅವರು ಕನ್ನಡ ನಿಜವಾಗ್ಲೂ ಮೊದಲು. ಏಕೆ ಅಂತಂದ್ರೆ ಇಂತಹ ತಂಡದ ಸದಸ್ಯನ ನಾನು ಕೂಡ ಸದಸ್ಯ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ತಾಯಿ ಭುವನೇಶ್ವರಿಗೆ ನಾವು ಏನ್ ಕೊಡ್ತೀವಿ ಅನ್ನೋದಲ್ಲ, ನಾವು ಆ ನಾಡಿನಲ್ಲಿ ಹುಟ್ಟಿದೀವಿ, ಆ ಋಣವನ್ನ ತೀರಿಸುವಂತಹ ಅಳಿಲು ಸೇವೆಯನ್ನಾದ್ರೂ ಕೂಡ ಕನ್ನಡಿಗನಾಗಿ ಹುಟ್ಟಿ ನಾನು ಮಾಡಬೇಕು ಅನ್ನೋದಷ್ಟೇ ನನ್ನ ಕರ್ತವ್ಯ ಅಂತ ಹೇಳಿ ಭಾವಿಸ್ತಾ, ಕನ್ನಡ ಮೊದಲು ತಂಡ ಆರಂಭಿಸಿದಂತಹ ಮನೆ ಮನೆಗಳ ಮೇಲೆ ಕನ್ನಡ ಬಾವುಟ ಅಭಿಯಾನವನ್ನ 3 ವರ್ಷ ಸತತವಾಗಿ ಕನ್ನಡದ ಅಭಿಯಾನದ ಮೂಲಕ ಕನ್ನಡ ಮೊದಲು ತಂಡ ಮಾಡಿತು. ನಮ್ಮ ಕನ್ನಡಿಗರ ವಿಜಯ ಸೇನೆ ಎನ್ನುವಂತಹ ಒಂದು ಸಂಘಟನೆಯನ್ನು ಹೊಸದಾಗಿ ಕಟ್ಟಿದಂತಹ ನಾವು ಯಾವುದಾದರೂ ಒಂದು ವಿಶಿಷ್ಟ ವಿನೂತನ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಕನ್ನಡ ಬಾವುಟ ಅಭಿಯಾನವನ್ನ ನಾವು ಮೊದಲಿಗೆ ಕೈ ಎತ್ತಿಕೊಂಡು 2000 ಕನ್ನಡ ಬಾವುಟಗಳನ್ನ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯ ಮುಂದೆ ಸಾರ್ವಜನಿಕರಿಗೆ ಉಚಿತವಾಗಿ ಹಂಚುವಂತಹ ಒಂದು ಅಭಿಯಾನವನ್ನ ಮಾಡಿಕೊಂಡಿದ್ದು, ಅದು ನಮ್ಮ ಸಂಘಟನೆಯ ಹೆಮ್ಮೆಯ ಕಾರ್ಯಕ್ರಮ ಅನ್ನೋದಕ್ಕೆ ನಿಜಕ್ಕೂ ಕೂಡ ಕನ್ನಡ ಮೊದಲು ತಂಡಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆಂದ್ರೆ ಅಂತಹ ಒಂದು ರೂಪುರೇಷ ಸಿದ್ಧತೆಗಳನ್ನ ಮಾಡಿಕೊಟ್ಟದ್ದು, ಅಡಿಪಾಯ ಹಾಕಿಕೊಟ್ಟಿದ್ದು ಕನ್ನಡ ಮೊದಲು ತಂಡ ಅನ್ನೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಹಾಗೇನೆ ಈ ವರ್ಷನೂ ಕೂಡ ಆಗಸ್ಟ್ 9 5000 ಕನ್ನಡ ಬಾವುಟಗಳನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಹಿಡಿದು ಜಗಜ್ಯೋತಿ ಬಸವೇಶ್ವರ ಸರ್ಕಲ್ನಲ್ಲಿ 5000 ಕನ್ನಡ ಬಾವುಟಗಳನ್ನ ಸಾರ್ವಜನಿಕರಿಗೆ ಉಚಿತವಾಗಿ ಹಂಚುವಂತಹ ಕಾರ್ಯಕ್ರಮವನ್ನ ನಮ್ಮ ಕನ್ನಡಿಗರ ವಿಜಯ ಸೇನೆ ಆಚರಿಸುತ್ತೆ. ಎಲ್ಲರೂ ಕೂಡ ಕನ್ನಡದ ಎಲ್ಲ ಮನಸ್ಸುಗಳು, ಕರ್ನಾಟಕದ ಎಲ್ಲ ಮನಸ್ಸುಗಳು ನಮ್ಮ ಜೊತೆ ಸೇರಿ ನೀವು ಕೂಡ ಮನೆ ಮನೆಗಳ ಮೇಲೆ ಕನ್ನಡ ಬಾವುಟವನ್ನ ಆರಿಸಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ.